ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮೆಜೆಸ್ಟಿಕ್ 2ಗೆ ರಾಯರ ಸನ್ನಿಧಿಯಲ್ಲಿ ಚಾಲನೆ. ಮರಿದಾಸನ ತಾಯಿಯಾಗಿ ಹಿರಿಯ ನಟಿ ಶ್ರುತಿ. ಬೆಂಗಳೂರಿನ ಸೆಂಟ್ರಲ್ ಆಫ್ ಅಟ್ರಾಕ್ಷನ್ ಅಂದ್ರೆ ಮೆಜೆಸ್ಟಿಕ್. ಈ ಮೆಜೆಸ್ಟಿಕ್ ನ ಕುರಿತು ಒಂದು ಇತಿಹಾಸವನ್ನೇ ಬರೀಬಹುದು. ಅಲ್ಲಿ ಹಗಲಲ್ಲಿ ನಡೆಯುವ ಚಟುವಟಿಕೆಗಳದ್ದು ಒಂದು ಕಥೆಯಾದ್ರೆ, ರಾತ್ರಿ ನಡೆಯುವ ಚಟುವಟಿಕೆಗಳದ್ದು ಮತ್ತೊಂದು ಕಥೆಯಾಗಿರುತ್ತೆ. ಈಗ ಆ ಮೆಜೆಸ್ಟಿಕ್ ಬಗ್ಗೆ ಮತ್ತೊಂದು ಚಿತ್ರ ನಿರ್ಮಾಣವಾಗ್ತಿದೆ. ಹಿಂದಿನ ಮೆಜೆಸ್ಟಿಕ್ ನಲ್ಲಿ ಈಗಿನ ಕಾಲದ ರೌಡಿಸಂ ಹೇಗೆ ನಡೆಯುತ್ತಿತ್ತೆಂದು ಹೇಳಿದ್ರೆ, ಹೊಸ ಮೆಜೆಸ್ಟಿಕ್ ಈಗಿನ ಕಾಲದ ಮೆಜೆಸ್ಟಿಕ್ ನಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೆಯುತ್ತವೆ, ಈಗಲೂ ಅಲ್ಲಿ ರೌಡಿಸಂ ಹೇಗೆ ನಡೆಯುತ್ತಿದೆ ಎಂದು ನಿರ್ದೇಶಕ ರಾಮು ಹೇಳಲು ಹೊರಟಿದ್ದಾರೆ. ಆಗಿನ ಮೆಜೆಸ್ಟಿಕ್ 2ಗೆ ರಾಮು ಅವರೇ ಕತೆ ಬರೆದಿದ್ರು. ಈಗ ಮೆಜೆಸ್ಟಿಕ್ 2 ನಿರ್ದೇಶಿಸುತ್ತಿದ್ದಾರೆ. ಈ ಚಿತ್ರದ ಮುಹೂರ್ತ ಸಮಾರಂಭ ಭಾನುವಾರ ಬೆಳಗ್ಗೆ ಬುಲ್ ಟೆಂಪಲ್ ರಸ್ತೆಯ ರಾಘವೇಂದ್ರ ಮಠದ ರಾಯರ ಸನ್ನಿಧಿಯಲ್ಲಿ ನೆರವೇರಿತು. ಈ ಚಿತ್ರದ ಪ್ರಥಮ ದೃಶ್ಯಕ್ಕೆ ಹಿರಿಯ ನಟಿ ಶ್ರುತಿ ಕ್ಯಾಮೆರಾ ಚಾಲನೆಯನ್ನ ಮಾಡಿದ್ರೆ, ನಿರ್ಮಾಪಕ ಆನಂದಪ್ಪ ಅವರ ಶ್ರೀಮತಿ ನಿರ್ಮಲಾ ಅವರು ಕ್ಲಾಪ್ ಮಾಡಿದ್ರು. ಈ ಚಿತ್ರದ ಮೂಲಕ ಹಿರಿಯ ನಿರ್ಮಾಪಕ ಹಾಗೂ ವಿತರಕ ಶಿಲ್ಪಾ ಶ್ರೀನಿವಾಸ್ ಪುತ್ರ ಭರತ್ ನಾಯಕನಾಗಿ ಎಂಟ್ರಿ ಕೊಡ್ತಿದ್ದಾರೆ. ಅಮ್ಮ ಎಂಟರ್ಪ್ರೈಸಸ್ ಮೂಲಕ ಚಿತ್ರದುರ್ಗದ ಟಿ ಆನಂದಪ್ಪ ಅವರು ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ.
ಡೈರೆಕ್ಟ್ ಸಿಂಗಲ್ ತಗೊಂಬಿಡೋಣ.
ಹಿತವಾಗಿ ಸೇರಿ ನುಡಿವ.
ಅವನು ಯಾರು ಹ್ಯಾಂಡಿಕ್ಯಾಪ್ ಬಾ ಬ್ರದರ್ ಹಿಂದೆ.
ಹೇಗಿದ್ದೀರಾ? Okay, super. So ಎಲ್ಲರೂ ಆಲ್ರೆಡಿ ರೆಡಿಯಾಗಿ ಗೊತ್ತಿದ್ದಾರೆ. ತಡವಾಯ್ತಾ? ಏನಿಲ್ಲ, ಕರೆಕ್ಟ್ ಟೈಮ್ಗೆ ನಾವೆಲ್ಲ. ಈಗ ಪ್ರಾಸ್ತಾವಿಕ ನುಡಿಯನ್ನು ಶ್ರೀ ಚಂದ್ರಶೇಖರ್.
ಎಲ್ಲರಿಗೂ ನಮಸ್ಕಾರ. ಈ ಕಲೆ, ಈ ಹಾಡೋದಾಗಲಿ, ಒಂದು ಆ್ಯಕ್ಟ್ ಮಾಡೋದಾಗಲಿ, ಕಲೆ ಅನ್ನೋದು ದೇಶಕ್ಕೆ ಒಳ್ಳೆಯದನ್ನು ಕೊಡಬೇಕೇ ಹೊರತು ಕೆಟ್ಟದ್ದನ್ನು ಕೊಡಬಾರ್ದು.
ಮಾತಿಗೆ ಹೊಂದಿಸ್ತೀನಿ. ಹಾಗೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕರಿಸುತ್ತಾ ಗುರುಜಿಯವರಿಗೆ ನಮಸ್ಕರಿಸ್ತೇನೆ.
ಚಪ್ಪಾಳೆ.
ಎನ್ನ ಆರಾಧ್ಯ ಗುರುದೈವ.
ಭರತ್ ಅವರು ಹೀರೋ. ನಾನು ಮೆಜೆಸ್ಟಿಕ್ನಲ್ಲೇ ಬೆಳೆದವನು. ಹೀಗಾಗಿ Majestic Film 2 ಅಂತ ಹೇಳಿದರು, ನನಗೆ ಬಹಳ ಸಂತೋಷ ಆಯಿತು. ಅದರ ಮುಹೂರ್ತಕ್ಕೆ ಶುಭ ಕೋರೋದು ನಾನು. ಆದಷ್ಟು ಬೇಗ ಚಿತ್ರೀಕರಣ ಮುಗಿದು ತೆರೆಗೆ ಬರಲಿ. ಕರ್ನಾಟಕದ ಜನ, ಹೆಚ್ಚಿನ ಜನ ನೋಡುವಂತಾಗಲಿ ಥಿಯೇಟರ್ಗಳಲ್ಲಿ. ಈ ಚಿತ್ರ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಸರ್, ಮೆಜೆಸ್ಟಿಕ್ 1 ಸಿನಿಮಾ ನೋಡಿಲ್ವಾ? ಡಿ ಬಾಸ್
ನೋಡಿ,
ನೋಡಿಲ್ವಾ? So I
ಎರಡು ಒಟ್ಟಿಗೆ ನೋಡ್ತೀನಿ, ಒಂದು ಮತ್ತೆ ಎರಡು.
okay sir, thank you.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.